ಹಾಯ್ ಫ್ರೆಂಡ್ಸ್, ನಾನಿವತ್ತು ನುಗ್ಗೆ ಸೊಪ್ಪಿನ ಬಸ್ಸಾರು ಬಸ್ಸಾರು ಮಾಡ್ತಿದ್ದೆ. ಹೆಸರು ಕಾಳು ಮತ್ತು ತೊಗರಿಬೇಳೆ, ನುಗ್ಗೆ ಸೊಪ್ಪು, ಟೊಮೆಟೊ, ನಾಲ್ಕು ಹಸಿಮೆಣ್ಸಿನ್ಕಾಯಿ, ಸ್ವಲ್ಪ ಉಪ್ಪು ಹಾಕಿ ಎರಡು ವಿಸಿಲ್ ಹಾಕೊಂಡಿದ್ದೆ. ಜೀರಿಗೆ ಸ್ವಲ್ಪ, ಸ್ವಲ್ಪ ಕಾಳು ಮೆಣಸು, ಸ್ವಲ್ಪ ತೆಂಗಿನಕಾಯಿ ತುರಿ, ಎರಡು ಟೊಮೆಟೊ ಬೇಯಿಸಿ ಕಾಯ್ಕೊಂಡಿದ್ದೆಲ್ಲ ಅದನ್ನು ಹಾಯ್ಕೊಂಡು ರುಬ್ಕೊಂತಿದ್ದೆ. ಒಂದು ಈರುಳ್ಳಿ, ಹಸಿಮೆಣ್ಸಿನ್ಕಾಯಿ ಮತ್ತು ಚಿಕ್ಕ ಹುಣಸೆಹಣ್ಣು ಎಲ್ಲವನ್ನು ಒಟ್ಟು ರುಬ್ಕಂತೆ. ಈರುಳ್ಳಿ ಮತ್ತು ಬೆಳ್ಳುಳ್ಳಿ ಎಣ್ಣೆ ಫ್ರೈ ಮಾಡ್ಕೊಳ್ಕ. ಇದು ನೋಡಿ ಫ್ರೈ ಮಾಡ್ಕೊಂಡಿದ್ದೆ. ಮತ್ತು ಇದ್ರಾಗ ಒಂದು ಸ್ವಲ್ಪ ತಕೊಂಡು ರುಬ್ಕೊಂತೆ ನಾನು. ಹೆಸ್ರು ಕಾಳು ಮತ್ತು ಸೊಪ್ಪು ಹಾಯ್ಕೊಂಡು ಸ್ವಲ್ಪ ಪಲ್ಯ ಮಾಡ್ಕೊಂತೆ. ಮುದ್ದೆಗೆ ಸಖತ್ತಾಗಿರುತ್ತಿದೆ. ಬಸ್ತಿರೋ ನೀರು ನಾವು ವೇಸ್ಟ್ ಮಾಡೋದಿಲ್ಲ, ಅದನ್ನು ಸಾಂಬಾರಿಗೆ ಆಮೇಲೆ ಹಾಕಂತೆ. ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಯ್ಕೊಂಡು ರುಬ್ಕಣ್ಕ. ಸ್ವಲ್ಪ ಎಣ್ಣೆ ಇಟ್ಟಿದೆ, ಎಣ್ಣೆ ಕಾಯ್ತೀಗ ಬೆಳ್ಳುಳ್ಳಿ ಜಜ್ಜಿ ಹಾಯ್ಕೊಂಡಿದ್ದೆ. ಅರ್ಧ ಈರುಳ್ಳಿ, ಒಂದು ನಾಲ್ಕು ಹಸಿಮೆಣ್ಸಿನ್ಕಾಯಿ, ಖಾರ ಕಮ್ಮಿ ಇತ್ತು ಅದಕ್ಕೆ ನಾಲ್ಕು ಹಾಯ್ಕೊಂಡಿದ್ದೆ ನಾನು. ಫ್ರೈ ಮಾಡ್ಕೊಳಕ್ಕೆ ಲೈಕ್ ಮಾಡಿ. ಸಿಂಪಲ್, ಏನು ಹಾಕಾರಿಲ್ಲ ಈ ಪಲ್ಯಕ್ಕೆ. ಸ್ವಲ್ಪ ತೆಂಗಿನಕಾಯಿ ತುರಿ ಹಾಕಂತಿದ್ದೆ.
ಸೊಪ್ಪು ಹಾಕೊಂಡು
ಇದನ್ನ ಹಾಕ ಲೈಕ್ ಮಾಡಿ ಮುಚ್ಚರ್ಸೈ. ಸಿಂಪಲ್ ಪಲ್ಯ.
ಪಲ್ಯ.
ಈಗ ಲೈಕ್ ಮಾಡಿ ಮಿಕ್ಸ್ ಮಾಡ್ಕೊಂಡಿದ್ದೆ. ನಮ್ಮ ಬದೇ ಕಾಯಿ ಜಾಸ್ತಿ ತಿಂತರು ಕುಂದಾಪುರ ಸೈಡಾಗಲ್ಲ. ನನ್ನ ತಂಗಿ ಬೆಂಗಳೂರಿಂದ ಬಂದಿದ್ದಾಳೆ, ಅದಕ್ಕೆ ಈ ರೆಸಿಪಿ ಮಾಡ್ತಿದ್ದೆ, ಅವಳು ಹೇಳಿಕೊಟ್ಟಿದ್ದ. ನುಗ್ಗೆ ಸೊಪ್ಪಿನ ಪಲ್ಯ ತಿನ್ನಬೇಕು, ಕಬ್ಬಿಣದ ಅಂಶ ಜಾಸ್ತಿ ಇರುತ್ತೆ. ನಮ್ಮ ಮನೆಯದು ಇದ್ದು ನುಗ್ಗೆ ಸೊಪ್ಪು ನಮ್ಮ ತೋಟದಲ್ಲಿದೆ. ಎಣ್ಣೆ ಹಾಕಿ ಕರ್ಬೇ ಕರ್ಬೇವಿನ ಸೊಪ್ಪು ಹಾಕಿ ಸ್ವಲ್ಪ ಸಾಸಿವೆ, ಒಣಮೆಣ್ಸಿನ್ಕಾಯಿ ಹಾಕಿದೆ.
ನೀರು, ಸಾಸಿವೆ, ಒಣಮೆಣ್ಸಿನ್ಕಾಯಿ,
ಮಸಾಲ ಹಾಕೊಂಡು ಎಣ್ಣೆ ಫ್ರೈ ಮಾಡ್ರೆ ಸ್ವಲ್ಪ ರುಚಿ ಹತ್ತದಕ್ಕೆ ನಾನು ಹಾಕಿದೆ. ಸ್ವಲ್ಪ ಫ್ರೈ ಮಾಡ್ಕೊಂಡ್ರೆ ಲೈಕ್ ಹತ್ತ.
ಎಣ್ಣೆ ಎಲ್ಲ ಬಿಟ್ಕೊಂಡ್ಮೇಲೆ ಮತ್ತೆ ಮಿಕ್ಸ್
ಬಿಸಿ ನೀರು, ಆಮೇಲೆ ಬಸ್ಸಾರು ಬಸ್ಕೊಂಡಿತ್ತಲ್ಲ ಅದನ್ನು ಹಾಕೊಂಡು ತೆಳು ಮಾಡ್ಕೊತಿದ್ದೆ.
ಸಾರು ಎಷ್ಟು
ಸ್ವಲ್ಪ ದಪ್ಪ ಇತ್ತು, ಸ್ವಲ್ಪ ನೀರು ಹಾಯ್ಕೊಂಡ್ಕಿದ್ಕೆ. ಉಪ್ಪು ಸ್ವಲ್ಪ ಹಾಯ್ಕೊಂತಿದ್ದೆ ನಾನು. ಬೇಯಿಸೋತ್ತಿಗೆ ಉಪ್ಪು ಹಾಕಿದ್ದೆ ನಾನು, ಸ್ವಲ್ಪನೇ ಹಾಯ್ಕೊಂತಿದ್ದೆ. ಉಪ್ಪು ಕಮ್ಮಿ ಅನಿಸ್ತದಕ್ಕೆ ಹಾಯ್ಕೊಂತಿದ್ದೆ. ಈಗ ಚೆನ್ನಾಗಿ ಕೊದೀಲಿ ಲೈಕತ್ತ. ಕೊದ್ರೆ ಮೇಲೆ ಮುದ್ದೆಗಂತೂ ರಾಗಿ ಮುದ್ದೆಗೆ ಒಳ್ಳೆ ಕಾಂಬಿನೇಷನ್.
ಬಂದ್ ಮಾಡಿ.
ಸಾರು ಒಳ್ಳೆ ಕುದೀತಾ ಇದೆ ಬಸ್ಸಾರ. ಕೊದ್ದ ಮೇಲೆ ಎಣ್ಣೆ ಎಲ್ಲ ಬಿಟ್ಟರೆ ಒಳ್ಳೆ ಟೇಸ್ಟ್ ಆಯ್ತು ಸಾರು. ಆ ಕಡೆ ಮುದ್ದೆಗಿಟ್ಟಿದ್ದಾಳೆ ನನ್ನ ತಂಗಿ, ರಾಗಿ ಮುದ್ದೆ ಮಾಡಿಕೊಡ್ತೆ ಎಂದು ಹೇಳಿದ್ರೆ ಅದಕ್ಕೆ ನಾನು ರಾಗಿ ಮುದ್ದೆ ಮಾಡ, ನಾ ತಿಂದಿಲ್ಲಲ್ಲ, ಕುಂದಾಪುರ ಕಡೆ ಎಲ್ಲ ಮಾಡೋದಿಲ್ಲಲ್ಲ ಹೆಚ್ಚು, ನಾವೆಲ್ಲ ಅಪರೂಪಕ್ಕೆ ತಿಂತೀವಿ, ಆದರೂ ಮಾಡ್ತೀನಿ ಅಂತ ಹೇಳಿದ್ಲೆ, ಅದಕ್ಕೆ ಮಾಡಂತ ಹೇಳಿದೆ ನಾನು. ಈಗ ಸಾರು ಒಳ್ಳೆ ಕುದೀತಿತ್ತಲ್ಲ, ರೆಡಿ ಆಯ್ತು. ಈಗ ಆಫ್ ಮಾಡ್ಕೊಂತೀನಿ ನಾನು. ಈ ಕಡೆ ಮುದ್ದೆ ಮಾಡೋಕ್ಕಿಟ್ಟಿತ್ತ ಸ್ವಲ್ಪ ತುಪ್ಪ, ಸ್ವಲ್ಪ ರಾಗಿ ಹಿಟ್ಟಾಕಿ ನೀರಾಗೆ ಫಸ್ಟ್ ಕೈಡುಕ್ಕಿಡೋದ. ರಾಗಿ ಮುದ್ದೆ ಮತ್ತು ಬಸ್ಸಾರು ಪಲ್ಯ ರೆಡಿ ಆಯಿತು. ಇದು ಚೆನ್ನಾಗಿ ಬ್ಯಾಟಿಂಗ್ ಮಾಡುವ.
ನಾನು ಸ್ಲೋ ಮೋಷನ್ ವಿಡಿಯೋ ಮಾಡಿ.
ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಪ್ಲೀಸ್ ನನ್ನ ಚಾನಲಿಗೆ ಸಬ್ಸ್ಕ್ರೈಬ್ ಆಗಿ. Thank you, thank you for watching.